ಹಾಜಿಗಳು ಅತ್ಯಂತ ಹೆಚ್ಚು ಸಮಯ ಕಳೆಯುವ ಮಕ್ಕಾದ ಮಿನಾ ಜನಸಾಗರದಿಂದ ತುಂಬಿ ಹೋಗಿದೆ. ದುಲ್ಹಜ್ ಎಂಟು ಮತ್ತು ಹತ್ತರಂದು ಹಾಜಿಗಳು ಇಲ್ಲಿ ತಂಗುತ್ತಾರೆ. ಇಸ್ಲಾಮಿ ಇತಿಹಾಸದಲ್ಲಿ ಹಲವು ಘಟನೆಗಳಿಗೆ ಸಾಕ್ಷಿಯಾಗಿರುವ ಮಿನಾ ಇದೀಗ ಹಾಜಿಗಳ ಡೇರೆಗಳಿಂದ ವಿಹಂಗಮವಾಗಿ ಕಾಣಿಸುತ್ತಿದೆ. ಜಗತ್ತಿನ ವಿವಿಧ ಭಾಷೆ, ವರ್ಣಗಳ ಮಂದಿ ಒಟ್ಟಾಗಿ ಇಲ್ಲಿ ತಂಗಿದ್ದಾರೆ. ಮಸ್ಜಿದುಲ್ ಹರಾಮ್ನಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಎರಡೂ ಕಡೆ ಬೆಟ್ಟಗಳಿಂದ ಆವೃತವಾದ ಸ್ಥಳವಾಗಿದೆ ಮಿನಾ. ಮಕ್ಕಾ ಮತ್ತು ಮಸ್ದಲಿಫಾದ ನಡುವೆ ಇಪ್ಪತ್ತೈದು ಲಕ್ಷ ಚದರ ಮೀಟರ್ ವಿಸ್ತಾರವುಳ್ಳ ಸ್ಥಳವಾಗಿದೆ ಇದು. ಮರುಭೂಮಿಯ ಪ್ರಯಾಣಕ್ಕಾಗಿ ಒಂಟೆಗಳನ್ನು ಮಾತ್ರ ಉಪಯೋಗಿಸುತ್ತಿದ್ದ ಕಾಲದಲ್ಲಿ ಹಜ್ಗಾಗಿ ಬಂದವರು ಅರಫಾ ಮೈದಾನದಲ್ಲಿ ಸೇರುವುದಕ್ಕಿಂತ ಮೊದಲು ತಮ್ಮ ಒಂಟೆಗಳಿಗೆ ನೀರು ಕೊಟ್ಟು ಕಟ್ಟಿ ಹಾಕುತ್ತಿದ್ದ ಸ್ಥಳ ಇದೇ ಮಿನಾ ಆಗಿತ್ತು. ಹಜ್ಗೆ ಸಂಬಂಧಿಸಿ ಬಲಿ ನೀಡುವ ಮತ್ತು ಜಮರಾತಿನಲ್ಲಿ ಕಲ್ಲೆಸೆಯುವ ಕರ್ಮವನ್ನು ಹಾಜಿಗಳು ಇಲ್ಲಿಂದಲೇ ನಿರ್ವಹಿಸುತ್ತಾರೆ. ಪ್ರವಾದಿ ಇಬ್ರಾಹಿಂರು ತನ್ನ ಪುತ್ರ ಇಸ್ಮಾಯಿಲ್ರನ್ನ ಬಲಿ ನೀಡಲು ಕರೆದುಕೊಂಡ ಬಂದ ಸ್ಥಳ ಇದಾಗಿತ್ತು. ಮಾತ್ರ ಅಲ್ಲ, ಇವರನ್ನ ಅದರಿಂದ ಹಿಂಜರಿಯುವಂತೆ ಮಾಡಲು ಇಬ್ಲಿಸ್ ಶ್ರಮಿಸಿದ ಸ್ಥಳ ಕೂಡ ಮಿನಾ ಆಗಿತ್ತು. ಅನೇಕ ಪ್ರವಾದಿಗಳ ಪಾದಸ್ಪರ್ಶವಾಗಿರುವ ಮಸೀದ್ ಕೈಫ್ ನೆಲೆ ನಿಂತಿರುವುದು ಇದೇ ಮಿನಾದಲ್ಲಾಗಿದೆ. ಇಲ್ಲಿ ನಿರ್ಮಿಸಲಾಗಿರುವ ಡೇರೆಗಳು ಬೆಂಕಿಯ ಅನಾಹುತಕ್ಕೆ ತುತ್ತಾಗದ ಆಧುನಿಕ ರೀತಿಯಲ್ಲಿವೆ. ಇಲ್ಲಿ ಒಂದು ಲಕ್ಷದ ಎಪ್ಪತ್ತು ಸಾವಿರಕ್ಕಿಂತಲೂ ಅಧಿಕ ಟೆಂಟ್ಗಳನ್ನು ನಿರ್ಮಿಸಲಾಗಿದೆ. ಗಾಳಿಗೆ ಉರುಳಿ ಬೀಳದ ಮತ್ತು ಮಳೆ ನೀರು ಒಳಗೆ ಸೋಂಕದಷ್ಟು ಉತ್ತಮವಾಗಿ ಮತ್ತು ಆಧುನಿಕವಾಗಿ ಈ ಡೇರೆಗಳನ್ನು ಸೌದಿ ಸರ್ಕಾರ ನಿರ್ಮಿಸಿದೆ. ಯಾತ್ರಾರ್ಥಿಗಳಿಗೆ ಮೂಲಭೂತವಾಗಿ ಅಗತ್ಯವಾಗಿರುವ ನೀರು, ಬೆಳಕು ಮತ್ತು ಶೌಚಕ್ಕೆ ಬೇಕಾದ ವ್ಯವಸ್ಥೆ ಕೂಡ ಈ ಟೆಂಟ್ನಲ್ಲಿದೆ. ಜೊತೆಗೆ ವಿಪರೀತ ಸೆಕೆಯನ್ನ ತಾಳಿಕೊಳ್ಳುವುದಕ್ಕಾಗಿ ಎಸಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ವಿಶಾಲ ರಸ್ತೆಗಳು, ಮೆಟ್ರೋ ಟ್ರೈನ್ ಸರ್ವಿಸ್ಗಳು ಮತ್ತು ನೆರಳಿಗೆ ಬೇಕಾದಂತಹ ವ್ಯವಸ್ಥೆಯನ್ನ ಕೂಡ ಸೌದಿ ಸರ್ಕಾರ ಏರ್ಪಡಿಸಿದೆ. ಒಂದು ರೀತಿಯಲ್ಲಿ ಹಜ್ ಕರ್ಮದ ಪ್ರಧಾನ ಸ್ಥಳಗಳಾದ ಮಿನಾ, ಅರಫಾ, ಮುಜಲಿಫಾ ಮತ್ತು ಜಮ್ರಗಳು ಜನಸ್ನೇಹಿ, ಯಾತ್ರಾರ್ಥಿ ಸ್ನೇಹಿ ಮಾಡುವಲ್ಲಿ ಸೌದಿ ಅರೇಬಿಯಾ ಬಹಳ ದೊಡ್ಡ ಯಶಸ್ಸನ್ನು ಗಳಿಸಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.